Hello everyone, welcome or welcome back to my YouTube channel. My name is Sowmya. So today's vlog is going to be a day out with my friend. So ಇವತ್ತೇನಂದರೆ ನಾನು ಬೆಸ್ಟ್ ಫ್ರೆಂಡ್ನ ಮೀಟ್ ಆಗಲಿಕ್ಕೆ ಹೋಗ್ತಾ ಇದ್ದೇನೆ. ಆ್ಯಂಡ್ ನಾವು ಆ, ಒಂದು tulu movie ಕೂಡ ವಾಚ್ ಮಾಡಬೇಕಂತ ಅಂದ್ಕೊಂಡಿದ್ದೇವೆ. And we are going to try a new food destination today. Like there ಒಂದು ಅನ್ಲಿಮಿಟೆಡ್ food ಇದು ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ನೋಡಿದ್ವಿ. So we don't know whether true or not, ಅದು ಇವತ್ತು ಅಪ್ಲಿಕೇಬಲ್ ಇದೆಯಾ ಇದೆಯಾ ಇಲ್ವಾ ಅಂತ ಎಲ್ಲ. ಸೊ ನೋಡ್ಬೇಕು ಹೇಗಾಗುತ್ತೆ ಅಂತ. ಆ್ಯಂಡ್ ಹೊಸ tulu movie ಕೂಡ ಬಂದಿದೆ, ಆ middleclassfamily. ಸೊ ಆ ಮೂವಿ ಕೂಡ ನೋಡಬೇಕು. ಆ್ಯಂಡ್ ನಾನು ನನ್ನ best friend meeting after a so long, maybe ಅವಳು ಮದುವೆ ಆದ ನಂತರ ಫಾರ್ the first time ನಾವು ಮೀಟ್ ಆಗ್ತಿದ್ದೇವೆ ಅಂದ್ಕೊಳ್ತೇನೆ. So yeah, without any further delay, let's get started with the video.
ನಾವು ಮಂಗಳೂರು ರೀಚ್ ಆಗಿದ್ದೇವೆ. Meet my friend Pratima. Pratima, say hi. Hi hi. ಇವಳನ್ನು ನೀವು ನನ್ನ ಫಸ್ಟ್ vlog ನೋಡಿರ್ಬೋದು. If you have not watched, ಹೋಗಿ ನಂದು ಫಸ್ಟ್ dayinmylife ನೋಡಿ. ಗೈಸ್, ನಾವಿವಾಗ zudio ಹೋಗ್ತಿದ್ದೇವೆ. ನಮ್ಗಿಬ್ರಿಗೂ ಪರ್ಚೇಸ್ ಮಾಡಬೇಕಿದೆ. ಆಫ್ಟರ್ ಲಾಂಗ್ ಟೈಮ್ ನಾವು ಮೀಟ್ ಆಗೋದ್ರಿಂದ ಲೈಕ್ ಏನಾದರೂ zudio ದಲ್ಲಿ ಐಟಮ್ಸ್ ಹೊಸತಿದೆಯಾ ಅಂತ ನೋಡಬೇಕು. ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡಬೇಕು. ಸೊ ನೋಡುವ ಏನೆಲ್ಲ ಇದೆ ಅಂತ.
Wanna tie you up now. I don't wanna do the thing. I don't wanna have you, baby. I just wanna have a fling. I wanna go down, stay, kissing your feet and you make me crazy. Yeah. Tell me what you wanna do. Give me everything you got. I just wanna try to get you in the mood. I just wanna hit your spot. I wanna get.
So guys, ನಾವು zudio ಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಇವಾಗ ನಾವು ಸಿಟಿ ಸೆಂಟರಲ್ಲಿದ್ದೇವೆ. ನಮ್ಮದು ಮೂವಿ ಆ್ಯಂಡ್ food ಇಲ್ಲೇ. So yeah.
Ooh. I want you to make me uncomfortable. Wow.
Guys, ನಮ್ಮದು ಪ್ಲ್ಯಾನ್ ವೈಸ್ ಏನಿತ್ತಂದರೆ ಲೈಕ್ ರಾಯಲ್ ಝೈಕಾದಲ್ಲಿ ಅನ್ಲಿಮಿಟೆಡ್ ಬಫೆಟ್ ಅಂತ ಇತ್ತು. ಸೊ ನಾವಲ್ಲಿ ಹೋದ್ವಿ, ಬಟ್ ಕ್ರೌಡ್ ಎಷ್ಟಿತ್ತಂದರೆ ಲೈಕ್ ಇವಾಗ ನಮಗೆ ಲೈಕ್ ನಮ್ಮದು ಮೂವಿ ಕೂಡ ಒನ್ ಟೆನ್ನಿಗಿದೆ. ಸೊ ಹಾಗಾಗಿ ನಮಗೆ ಆ ಫೂಡ್ಗೆ ಹೋದರೆ ನಮ್ಮದು ಮೂವಿ ಮಿಸ್ ಆಗ್ತದೆ. ಸೊ ಮೂವಿಗೆ ಹೋದರೆ food ಮಿಸ್ ಆಗ್ತದೆ. ಸೊ ನಾವೇನು ಪ್ಲ್ಯಾನ್ ಮಾಡಿದ್ದೇವೆ ಅಂದರೆ ಟೈಮಿಂಗ್ ಕೂಡ ಫೂಡಿದು ಒನ್ನಿಗೆ ಸ್ಟಾರ್ಟ್ ಆದರೆ ಫೋರ್ ತನಕ, ಮೇ ಬಿ ಅವರು ಒನ್ನಿಂದ ಸ್ಟಾರ್ಟ್ ಮಾಡ್ತಾರೆ, ಒನ್ನಿಂದ ಫೋರ್ ತರ್ಟಿ ತನಕ.
ಸೊ ಹಾಗಾಗಿ ನಾವು ಪ್ಲ್ಯಾನ್ ಸ್ವಲ್ಪ ಚೇಂಜ್ ಮಾಡಿ ಇವಾಗ ಇಲ್ಲೇ food ಕೋರ್ಟಲ್ಲಿ ಏನಾದರೂ ಸ್ನ್ಯಾಕ್ ಥರ ತಿಂದು ಆಮೇಲೆ ಮೂವಿಗೆ ಹೋಗಿ ಮೂವಿ ಮುಗಿಸ್ಕೊಂಡು ಊಟ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಸೊ ನಮ್ಮದು ನೇಮ್ ಕೊಟ್ಟು ಬಂದಿದ್ದೇವೆ, ಲೈಕ್ ನಾವು ಬುಕ್ ಮಾಡಿ ಬಂದಿದ್ದೇವೆ. ಆ್ಯಂಡ್ ಇವಾಗ pizza ತಿನ್ನುವ ಅಂತ pizza ಆರ್ಡರ್ ಮಾಡಿ ಕುತ್ಕೊಂಡಿದ್ದೇವೆ, ಲೈಕ್ ವೇಟ್ ಮಾಡ್ತಾ ಇದ್ದೇವೆ. ಸೊ ನಮ್ಮದು ಮೂವಿ ಒನ್ ಟೆನ್ನಿಗೆ, ಇವಾಗ ಆಲ್ರೆಡಿ ಒನ್ ಆಗಿದೆ. ಸಾರಿ, ಸೊ not sure ನಮ್ಮದು ಮೂವಿ ಎಷ್ಟು ಪೋರ್ಷನ್ ಮಿಸ್ ಆಗ್ತದೆ ಅಂತ. We'll see. Is here after waiting for so long. Butterfly, butterfly.
ಎಂಕೆ ಕೊಯ್ನೂರು ಉಂಜ ನಿಮುಂಡ ನಿಂಡತ್ತು ನಿನ್ನ ಅಮ್ಮನೆಲ್ಲ ಬೋದು ಫನು ಯಾನೆಂಚನೆ ಏರ್ ನಮ್ಮಲ್ಲ ಗೆಲ್ಪುಜಿ. ಜೈ ಮಂಗಲ್ಪಾಡಿ.
ನೀರು ಒಡ್ಡೆ ಮೇಲೆ ನಮ್ಮಡೆ ಬೋಪಿನಿ ಚಿಕ್ಕ ರಾಮಿಡ್ ಬರೋಡದು ಮೂಲದ ಮಲ್ಪುನು.
ಈ ದೆಪ್ಪಿಯ.
Finally back home. So ಇವಾಗ ಟೈಮ್ ಬಂದು seven forty five P M. So ಏನಾಯ್ತಂದರೆ ನಮ್ಮದು ಮೂವಿ ಆಲ್ಮೋಸ್ಟ್ ಫೋರ್ ಟೆನ್ ಆ ರೇಂಜ್ಗೆ ಮುಗ್ದಿತ್ತು. ಸೊ ಆಮೇಲೆ ಟೀ ಮತ್ತು ಸ್ನ್ಯಾಕ್ಸ್ ಥರ ತಿಂದ್ಕೊಂಡು ನಾವು ಬಸ್ ಕ್ಯಾಚ್ ಮಾಡಿದ್ವಿ. ಸೊ ಆನ್ the way ಬರಬೇಕಾದ್ರೆ ಫುಲ್ ಬ್ಲಾಕ್, ಫುಲ್ ಬ್ಲಾಕ್ ಅಂದರೆ ಲೈಕ್ ಆಲ್ಮೋಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಬ್ಲಾಕ್ ಇತ್ತು. ಸೊ ನಂದು ಎರಡು ಬಸ್ ಮಿಸ್ ಆಯಿತು, ಲೈಕ್ ನನ್ನ ಮನೆಗೆ ಬರುವಂಥದ್ದು. ಸೊ ಅದರಿಂದಾಗಿ ನಾನು ಮನೆಗೆ ರೀಚ್ ಆಗಬೇಕಾದ್ರೂ ಕೂಡ ಸೆವೆನ್ ಥರ್ಟಿ ಕಳೆಯಿತು. ಸೊ ಇವಾಗಷ್ಟೇ ಬಂದು ರೀಚ್ ಆಗಿದ್ದು, ಇಲ್ಲಾಂದರೆ ಮೇ ಬಿ ನಾನು six twenty or six forty five ಆ ರೇಂಜಲ್ಲಿ ಆ ಬಸ್ಸಿಗೆ ಬರ್ತಿದ್ದೆ. ಸೊ ಫೈನಲಿ ರೀಚ್ ಆಗಿದ್ದೇನೆ. ತುಂಬ ಅಂದರೆ ತುಂಬ ಟಯರ್ಡ್ ಆಗ್ತಿದೆ. ಆ್ಯಂಡ್ ನೀವು ಅಂದ್ಕೊಳ್ಬೋದು, ಲೈಕ್ ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ತಿದ್ದೆ, ಲೈಕ್ ನಾವು ಫುಡಿಗೆ ಅನ್ಲಿಮಿಟೆಡ್ ಬಫೆಟ್ಟಿಗೆ ಹೋಗಬೇಕಂತ ಡಿಸೈಡ್ ಮಾಡಿದ್ವಿ, like as per the plan. But ಆ್ಯಕ್ಚುಲಾಗಿ ಏನಾಯ್ತಂದರೆ ನಾವು ಹೋಗಿ ಲೈಕ್ that ಝೈಕಾ ಅಂತ ಏನಿದೆ, like unlimited buffet order offer offer ಇತ್ತು. ಸೊ ಅಲ್ಲಿ ಹೋಗಿದ್ವಿ. ಲೈಕ್ ಅಲ್ಲಿ ರೀಚ್ ಆಗಬೇಕಂದ್ರೇ ಆಲ್ಮೋಸ್ಟ್ ಟ್ವೆಲ್ ಥರ್ಟಿ ಆ ರೇಂಜಲ್ಲಿ ರೀಚ್ ಆಗಿದ್ವಿ. ನಮಗೆ ಗೊತ್ತಿರೋ ಇನ್ಫಾರ್ಮೇಷನ್ ವೈಸ್ ಅದೇನಿತ್ತಂದರೆ ಟ್ವೆಲ್ಗೆ ಅಲ್ಲಿ ಬಫೆ ಸ್ಟಾರ್ಟ್ ಆಗ್ತದೆ ಅಂತ ಇತ್ತು. ಸೊ ನಾವಲ್ಲಿ ಹೋಗಿದ್ವಿ. ಸೊ ಹೋಗಬೇಕಾದ್ರೆ ನಾನೊಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ಕೊಂಡು ಹೋಗಿದ್ದೆ. ಸೊ ಅದರಲ್ಲಿ ಟ್ವೆಲ್ಗೆ start till four P M ಇದೆ ಅಂತ ಇತ್ತು. ಸೊ ಹಾಗಾಗಿ ನಾವು ನಾವು ಹೋಗಿದ್ವಿ. ಅಂಡ್ ಅಲ್ಲಿ ಹೋಗಿ ನೋಡಬೇಕಾದ್ರೆ ಫುಲ್ ಅಂದರೆ ಫುಲ್ ರಶ್, ಆಲ್ಮೋಸ್ಟ್ ಎಲ್ಲ ಜನ ವೆಯ್ಟ್ ಮಾಡ್ತಿದ್ರು. ಆ್ಯಂಡ್ ಅವ್ರೇನು ಹೇಳ್ತಿದ್ರು ಅಂದರೆ ನಾವು ಒಂದು ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ ಅಂತ, not twelve o'clock. So ನನ್ನ ಪ್ಲ್ಯಾನ್ ಏನು, ನಮ್ಮ ಪ್ಲ್ಯಾನ್ ಏನಿತ್ತಂದರೆ ನಮಗೆ ಟ್ವೆಲ್ಲಿಗೆ ಅಲ್ಲಿ ಬಫೆ ಸ್ಟಾರ್ಟ್ ಆದರೆ ಟ್ವೆಲ್ ಟು ಒನ್ ಅಲ್ಲಿ ಕುತ್ಕೊಂಡು ಊಟ ಮಾಡೋದು, ಆ್ಯಂಡ್ ಒನ್ ಟೆನ್ನಿಗೆ ನಮ್ಮ ಮೂವಿ. ಸೊ ಮೂವಿ ಮುಗಿಸ್ಕೊಂಡು ಲೈಕ್ ಡೈರೆಕ್ಟಾಗಿ ಮನೆಗೆ ಬರೋದು, ಆ ಥರ ಪ್ಲ್ಯಾನ್ ಇತ್ತು. ಬಟ್ ಅಲ್ಲಿ ಹೋಗಿ ನೋಡಬೇಕಾದ್ರೆ ಲೈಕ್ ಒನ್ ಓ ಕ್ಲಾಕಿಗೆ ಬಫೆ ಸ್ಟಾರ್ಟ್ ಆಗೋದಂತ ಇತ್ತು. ಸೊ ಬಟ್ ಸ್ಟಿಲ್ ನಾವೇನು ಅಂದ್ಕೊಂಡ್ವಿ, ಒನ್ ಟೆನ್ನಿಗಲ್ವ movie, so may be movie ಸ್ವಲ್ಪ ಒಂದು ತ್ರೀ ಥರ್ಟಿ ಆ ರೇಂಜಿಗೆ ಆಗುವಾಗ ಮುಗಿಬೋದು, ಆ್ಯಂಡ್ ಅದರ ನಂತರ ಬಫೆಯಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರ್ಬೋದು, ಲೈಕ್ ಅನ್ಲಿಮಿಟೆಡ್ ಇದೆ ಅಲ್ಲ, ಅಲ್ಲಿ ಟ್ರೈ ಮಾಡ್ಬೋದು ಅಂತ ನಮ್ಮ ಪ್ಲ್ಯಾನು. ಸೊ ನಾವೇನು ಮಾಡಿದ್ವಿ, ನಮ್ಮ ನೇಮಲ್ಲಿ ಹೋಗಿ ಎನ್ರೋಲ್ ಮಾಡ್ಕೊಂಡು ಬಂದ್ವಿ. ಲೈಕ್ ನಾವು ಆಮೇಲೆ ಬರ್ತೀವಿ, ರಿಸರ್ವ್ ಮಾಡ್ಕೊಂಡು ಬಂದ್ವಿ. ಸೊ ಅವ್ರು ಹೇಳಿದರು ನಮಗೆ, ಲೈಕ್ ನಿಮ್ಗೆ ಹಾಫ್ ಆ್ಯನ್ ಅವರಲ್ಲಿ ತಿನ್ಲಿಕ್ಕೆ ಆಗ್ತದಾ ಅಷ್ಟೊತ್ತು ಅಂತ, ನೀವು ಆದರೆ ಸ್ವಲ್ಪ ಬೇಗನೆ ಬನ್ನಿ, ಸೊ that ನಿಮ್ಮ ನಿಮ್ಮ ಹೆಸರು ಹೇಳಿ ನಾವು ಬಿಡ್ತೇವೆ ಅಂತ. So time already twelve thirty ಕಳೆದಿರೋದ್ರಿಂದ and movie long ಇರೋದ್ರಿಂದ ನಾವೇನು ಮಾಡಿದ್ವಿ, ಓಕೆ ಏನಾದರೂ ತಿನ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು food ಕೋರ್ಟಲ್ಲಿ ಲೈಕ್ pizza ತಿಂದ್ವಿ ನಾನು ಮತ್ತು ನನ್ನ ಫ್ರೆಂಡು. ನಾನು ಪನೀರ್ ಕ್ಯಾಪ್ಸಿಕಮ್ ಅದು ತಗೊಂಡೆ ಆ್ಯಂಡ್ ಅವಳು ಮಾರ್ಗರೀಟಾ pizza ತಗೊಂಡ್ಳು. ಆ್ಯಂಡ್ ಎಗೇನ್ ನಮ್ಮದು pizza ಆರ್ಡರ್ ತಗೊಳ್ಬೇಕಾದ್ರೇ ಲೈಕ್ ಟೈಮ್ ಬಂದು ಟ್ವೆಲ್ ಫಾರ್ಟಿ ಫೋರ್ ಕಳೆದು ಒನ್ ಆಗಿತ್ತು ಆಲ್ಮೋಸ್ಟ್, ಟ್ವೆಲ್ ಫಿಫ್ಟಿ ಆ ರೇಂಜ್ ಆಗಿತ್ತು. ಆ್ಯಂಡ್ ಎಲ್ಲ ಕಡೆ ರಶ್, ವೀಕೆಂಡ್ ಆಗಿರೋದ್ರಿಂದ ಎಲ್ಲ ಕಡೆನೂ ರಶ್ಶು. ಆ್ಯಂಡ್ ನಮ್ಮದು ಆರ್ಡರ್ ಸಿಗಬೇಕಾದ್ರೆ almost one ten one fifteen ಆಗಿತ್ತು. ನಮ್ಮದು ಮೂವಿ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ಅಂದ್ಕೊಳ್ತೀನಿ. ಆ್ಯಂಡ್ ನಾವು ಆಮೇಲೆ ತಿಂದು ಹೋಗಬೇಕಾದ್ರೆ ನಮ್ಮ ಮೂವಿ ಆಲ್ಮೋಸ್ಟ್, ಅಂದರೆ ಆಲ್ಮೋಸ್ಟ್ ಅಲ್ಲ, may be starting ad and starting ಒಂದೆರಡು ಶಾರ್ಟ್ಸ್ ಏನಿರುತ್ತೆ ಅದು ಆಲ್ರೆಡಿ ಆಗಿತ್ತು. ಬಟ್ ಫೈನಲಿ ನಮಗೆ ಆಲ್ಮೋಸ್ಟ್ ಎಲ್ಲ ಮೂವಿ ಸಕ್ ನೋಡೋಕ್ಕೆ ಸಿಕ್ತು. ಆ್ಯಂಡ್ ತುಂಬ ಚೆನ್ನಾಗಿತ್ತು, like the middle class family Tulu movie. So ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಆ್ಯಂಡ್ ತುಂಬ ಚೆನ್ನಾಗಿದೆ. ಅಂದರೆ like it's a very comedy entertaining movie, highly recommended, please ಹೋಗಿ ನೋಡಿ. ಆ್ಯಂಡ್ ಅದಾದಮೇಲೆ ನಾವು ಅಂದ್ಕೊಂಡಿದ್ವಿ ಮೂವಿ ಆದಮೇಲೆ ಹೋಗಿ ಝೈಕಾ ಟ್ರೈ ಮಾಡಬೇಕಂತ. ಬಟ್ ಆಲ್ಮೋಸ್ಟ್ ಫೋರ್ ಟೆನ್ ಆಗಿತ್ತು. ಸೊ ಫೋರ್ ಟೆನ್ ಆಲ್ಮೋಸ್ಟ್ ಅಲ್ಲಿ ಲೈಕ್ ನಮಗೆ ಹೇಳಿದ್ರಲ್ಲ ಫೋರ್ ಓ ಕ್ಲಾಕಿಗೆ ನಮ್ಮದು ಅನ್ಲಿಮಿಟೆಡ್ ಬಫೆ ಕ್ಲೋಸ್ ಮಾಡ್ತೇವೆ ಅಂತ. ಸೊ ನಾವು ಅಲ್ಲಿ ಹೋಗೇ ಇಲ್ಲ. ಸೊ ಅದರಿಂದ ಹೊರಗೆ ಲೈಕ್ ಮಾಲಿಂದ ಹೊರಗಡೆ ಬಂದು ಲೈಕ್ ಇಬ್ಬರಿಗೂ ತಲೆ ಫುಲ್ ನೋವಾಗ್ತಿತ್ತು. ನಾನಂತೂ ತುಂಬ ಟೈಮಿನ ನಂತರ ಈ ಥರ ಹೊರಗಡೆ ಹೋಗೋದ್ರಿಂದ ನನಗೆ ಆ್ಯಂಡ್ ಆ ಮಾಲಲ್ಲಿರೋ ಲೈಟ್ಸ್ ಆಗಿರ್ಬೋದು, ಅಲ್ಲಿರೋ ಎ ಸಿ ಎಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ, ಅದು ಫುಲ್ ತಲೆನೋವಾಗುತ್ತೆ ನನಗೆ. ನಿಮಗೂ ಆ ಥರ ಏನಾದರೂ ಆಗ್ತಿದ್ರೆ ಕಾಮೆಂಟ್ಸಲ್ಲಿ ತಿಳಿಸಿ, if I'm not the one. And ಅದು ಅದಕ್ಕೆ ಹೊರಗಡೆ ಬಂದು ಆಮೇಲೆ ನಾವು ಟೀ ಕಾಫಿ, ನಾನು ಟೀ ತಗೊಂಡೆ, ಅವಳು ಕಾಫಿ ತಗೊಂಡ್ಳು. ಆ್ಯಂಡ್ ಸ್ನ್ಯಾಕ್ಸಿಗೆ ದಹಿ ಪುರಿ ಒನ್ ಪ್ಲೇಟ್ ಅಷ್ಟೇ ನಾನು ತಗೊಂಡೆ, and we shared it. So ಅದಾದಮೇಲೆ ನನಗಿನ್ನು ಮನೆಗೆ ಲೇಟ್ ಆಗಬಾರ್ದಂತ ಬೇಗ ಬೇಗ ಬಂದ್ವಿ. ಬಟ್ ಏನು ಮಾಡೋದು, ಅಲ್ಲಿ ಬ್ಲಾಕ್ ಇತ್ತು ಮಿಡಲಲ್ಲಿ, ಸೊ ಇಷ್ಟು ಲೇಟ್ ಆಯಿತು.
So finally got freshen up. So ಇವಾಗ ಡಿನ್ನರ್ಗೆ ಏನಾದರೂ ಪ್ರಿಪೇರ್ ಮಾಡಬೇಕು. ಸೊ ರೈಸ್ ಜೊತೆ ಕರಿ ಏನಾದರೂ ಮಾಡಬೇಕು. ಸೊ ನಾನು ಸಿಂಪಲಾಗಿ ಎಗ್ಗಿಂದ ಒಂದು recipe ನ ತೋರಿಸ್ತೇನೆ. So let's go. So that is it for the video, guys. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, and please do share it with your friends and family. Thank you so much for watching. Will see you in the next video. Bye.